ಸಾಳ್ತಿ ಕೇಳಿಸ್ಕೊಳ್ಳಿ ಎಸ್ ಸಾವಿರ ಮುಖ ಅಂತ ಅರವತ್ತೈದು ಲಕ್ಷ ಓಟ್ ತೆಗೆದು ಸುಪ್ರೀಂ ಕೋರ್ಟ್ ಹೇಳ್ತು ವಾಪಸ್ ಅರವತ್ತೈದು ಲಕ್ಷ ಓಟನ್ನು ವಾಪಸ್ ಹಾಕಿ ಅಂತ ಹೇಳಿದ್ರು ಯಾಕೆ ಹಾಕ್ಲಿಲ್ಲ ಅರವತ್ತೈದು ಲಕ್ಷ ಓಟ್ ತೆಗೆದಿದ್ದನ್ನ ಡಿಜಿಟಲ್ ಫಾರ್ಮ್ಯಾಟ್ನಾಗ ಒಂದು ಮೋದಿ ಸಾಹೇಬರು ಭಾಳ ದೊಡ್ಡ ನಾನು ವಿಶ್ವಗುರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಸಾಹೇಬರು ನಿಮಗೊಂದು ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿ ಒಂದು ಓಟ್ ರೈಸ್ ಕೊಡೋಕೆ ಬರಲ್ವಾ ಏನು ರೀ ಡಿಜಿಟಲ್ ಫಾರ್ಮ್ಯಾಟ ಓಟರ್ ಲಿಸ್ಟ್ ಕೊಡಲ್ಲ ಯು ಆರ್ ನಾಟ್ ಏಬಲ್ ಟು ಕಿವೆ ಡಿಜಿಟಲ್ ಫಾರ್ಮ್ಯಾಟ್ ಇವ್ ಡಿಜಿಟಲ್ ಫಾರ್ಮ್ಯಾಟ್ ಇನ್ ವೋರ್ ಲಿಸ್ಟ್ ವಾಟ್ಸ್ಆರ್ಟ್ ಆಫ್ ಎಲೆಕ್ಷನ್ ಒಂಟು ಕಂಟೆಕ್ಟ್ ಆಮೇಲೆ ಎಲೆಕ್ಷನ್ ಕಮಿಷನರಿಗೆ ಒಂದು ರೈಟ್ ಇದೆ ಎಲ್ಲ ವೋಟರ್ ಲಿಸ್ಟ್ನಲ್ಲಿ ಒಂದು ಸಾಫ್ಟ್ವೇರ್ ಇದೆ ಫೇಕ್ ವೋಟರ್ ಚೆಕ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಬೇಕಂತ ಇಂಡ್ಯೂಸ್ ಮಾಡಿಲ್ಲ ಹದಿನಾಲ್ಕು ಲಕ್ಷ ಓಟು ಫೇಕ್ ವೋಟ್ಸ್ ಇದ್ದಾವೆ ಅರವತ್ತೈದು ಲಕ್ಷ ಓಟನ್ನು ತೆಗೆದಿದ್ದಾರೆ ಇಪ್ಪತ್ತು ಲಕ್ಷ ವೋಟನ್ನ ಆ್ಯಡ್ ಮಾಡಿದ್ದಾರೆ ಮೂರು ಲಕ್ಷ ಓಟ್ಗಳು ಝೀರೋ ಅಕೌಂಟಲ್ಲಿ ಇದ್ದಾವೆ ಝೀರೋ ಮನಿ ಅಂತ ತೋರಿಸಿದ್ದಾರೆ ಅದರ ಜೊತೆಗೆ ವಿಶ್ವಗುರು ಸಾಹೇಬರು ಹತ್ತತ್ತು ಸಾವಿರ ರೂಪಾಯಿ ಒಂದು ಹೆಣ್ಮಕ್ಳಿಗೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ ಖರೀದಿ ಮಾಡಿದ್ದಾರೆ ಮತ್ತು ಇದೆಲ್ಲ ಮಾಡಿದರೂ ಕೂಡ ಆರ್ ಜೆ ಡಿಗೆ ಇಪ್ಪತ್ತ್ಮೂರು ಪರ್ಸೆಂಟ್ ಓಟ್ ಶೇರ್ ಬಂದು ಇಪ್ಪತ್ತೈದು ಸೀಟ್ ಬಂದಿದೆ ಬಿ ಜೆ ಪಿಗೆ ಇಪ್ಪತ್ತು ಪರ್ಸೆಂಟ್ ಓಟ್ ಶೇರ್ ಬಂದು ನೂರ ಒಂದು ಸೀಟ್ ಬಂದಿದೆ ಜೆ ಡಿ ಯುಗೆ ಹತ್ತೊಂಬತ್ತು ಪರ್ಸೆಂಟ್ ಓಟ್ ಶೇರ್ ಬಂದು ಅವ್ರಿಗೆ ಎಂಬತ್ತೊಂಬತ್ತು ಸೀಟ್ ಬಂದಿದೆ ಇಪ್ಪತ್ತೈದು ವರ್ಷ ಯಾವುದೇ ಒಂದು ರಾಜಕೀಯ ಪಕ್ಷ ಆಡಳಿತ ಮಾಡಿ ಸ್ಟ್ರೈಕ್ ರೇಟ್ ಒಂಬತ್ತು ಪರ್ಸೆಂಟ್ ಇರಬೇಕಂತ ನೀವು ಹೇಳ್ಕೊಂಡು ಯೋಚನೆ ಮಾಡಿ ನೋಡಿರಿ ರಾಮ್ ವಿಲಾಸ್ ಪಾಸ್ವಾನ್ ಪಾರ್ಟಿ ಕಳೆದ ಬಾರಿ ನೂರ ಮೂವತ್ತ್ ನಾಲ್ಕು ಸೀಟ ಪುಣ್ಯಾತ್ಮ ಕಂಟೆಸ್ಟ್ ಮಾಡಿದ್ದ ಅವನಿಗೆ ಕನಿಷ್ಠ ನಿಯರಿಂಗ್ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಆರು ಪರ್ಸೆಂಟ್ ಓಟ್ ಸೇರಿತ್ತು ಈ ಬಾರಿ ಕೇವಲ ಇಪ್ಪತ್ತೇಳು ಇಪ್ಪತ್ತೇಳು ಸೀಟ್ನಲ್ಲಿ ಕಂಟೆಸ್ಟ್ ಮಾಡಿ ಅದೇ ಆರು ಪರ್ಸೆಂಟ್ ಓಟ್ ಸೇರಿದೆ ಸಾಧ್ಯವೇ ಇದೆ ಇವೆಲ್ಲ ಕಾಂಗ್ರೆಸ್ ಯಾವ ರಾಜ್ಯದಲ್ಲಿ ಸೋಲುತ್ತೆ ಅಲ್ಲಿ ಸೋರಿ ಅಂತ ಅದೇ ಅವ್ರಿಗೆ ಮತ್ತೆ ಅವ್ರು ಮಾಡ್ತಾರೆ ಹೇಳ್ತೀವಿ ಮಾಡಿಲ್ವಾ ಈಗ ಮಹಾರಾಷ್ಟ್ರದಲ್ಲಿ ನಲ್ವತ್ತೈದು ಲಕ್ಷ ಓಟ್ ಆ್ಯಡ್ ಮಾಡಿದ್ದಾರೆ ನೀವು ಇಲ್ಲೇ ಇದ್ದೀರಿ ನೀವು ಎಲೆಕ್ಷನ್ ಕಮಿಷನರ್ ವೆಬ್ಸೈಟ್ ಓಪನ್ ಮಾಡಿರಿ ಎಲೆಕ್ಷನ್ ಕಮಿಷನರ್ ಓಪನ್ ಎಲೆಕ್ಷನ್ ಕಮಿಷನರ್ ಓಪನ್ ವೆಬ್ಸೈಟ್ ಓಪನ್ ಮಾಡಿ ಡೀಟೇಲ್ಸ್ ಕೊಡಿ ನೋಡಲಿ ಓಕೆ ನೀವು ಚೆಕ್ ಮಾಡಿರಲ್ಲ ಎಲೆಕ್ಷನ್ ಕಮಿಷನ್ ಈಗ ಓಪನ್ ಮಾಡಿಬಿಡಮ್ಮ ನೀನು ಎಲೆಕ್ಷನ್ ಮಾತಾಡಕ್ಕೆ ಬಿಡ್ರಿ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ನ ನೀವು ಓಪನ್ ಮಾಡಿ ಯಾವ್ದಾರು ಡೀಟೇಲ್ಸ್ ಕೊಡಿ ನೋಡೋಣ ಏನು ಡೀಟೇಲ್ಸ್ ಸಿಗ್ಬೋದು ಹೇಳಿ ಆನ್ಲೈನ್ ಯಾಕೆ ಕೊಡಲ್ಲ ಯಾಕೆ ಬಹಿರಂಗ ಪಡಿಸ್ತಲ್ಲ ನೀವು ಆಮೇಲೆ ಎಲೆಕ್ಷನ್ ಕಮಿಷನ್ ಅಧಿಕಾರ ವ್ಯಾಪ್ತಿ ಸುಪ್ರೀಂ ಕೋರ್ಟ್ ಅದನ್ನು ಚಕ್ಕೆ ಮಾಡಬಾರ್ದು ಅದನ್ನು ರೂಲ್ ಮಾಡ ಯಾವ ರೀತಿ ಯಾಕೆ ರೂಲ್ ತಂದರು ಯಾವುದೇ ರೀತಿಯಾದಂಥ ಸೊ ಎಲೆಕ್ಷನ್ ಕಮೀಷನ್ನ ಸುಪ್ರೀಂ ಕೋರ್ಟ್ ಡೈರಿಂದ ಹೊರಗೆ ಹಾಕಿಟ್ರು ಕಾರಣ ಏನು ಇದಕ್ಕಿಂತ ಮುಂಚೆ ಒಬ್ಬ ಎಲೆಕ್ಷನ್ ಕಮಿಷನರು ವಾಲಂಟೀರ್ ರಿಟೈರ್ಮೆಂಟ್ ತಗೊಂಡ ಕಾರಣ ಏನು ಇವ್ರು ಬಂದಮೇಲೆ ಮೂರು ರಾಜ್ಯಗಳಲ್ಲಿ ಒಂದು ರಾಜ್ಯದಲ್ಲಿ ಹರಿಯಾಣದಲ್ಲಿ ಇರ್ತಕ್ಕಂಥ ಎರಡು ಕೋಟಿ ಓಟ್ನ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಆಗುತ್ತೆ ಮಹಾರಾಷ್ಟ್ರದಲ್ಲಿ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ ಉಲ್ಟಾಗುತ್ತೆ ಬಿಹಾರ್ನಲ್ಲಿ ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಓಟ್ ಕಮ್ಮಿ ಮಾಡ್ತಾ ಕಾರಣ ಏನು ಅಂದ್ರೆ ಇದ್ರಾಗ ನೀವ್ ಹೇಳೋ ಪ್ರಕಾರ ಏನು ಗಫಲಾಗಿಲ್ಲ ಅಂತರ್ತನೇ ಎರಡ್ ಸಾವಿರದ ಇಪ್ಪತ್ಮೂರ ಇಲ್ಲಿ ಅಸಾಂನಲ್ಲಿ ಪ್ರಾರಂಭ ಆಯ್ತ್ರಿ ಇದು ಅಸಾಮ್ನಲ್ಲಿ ಗಟ್ಟಿಯಾಗ ಪ್ರಾರಂಭ ಆಗಿದೆ ಈಗ ಮತ್ತೆ ರಾಜ್ಯದಾಗ ಕೇಂದ್ರದಾಗ ಬಿಜೆಪಿ ಸರ್ಕಾರ ಇದ್ರು ರಾಜ್ಯ ಎಲೆಕ್ಷನ್ ಅಷ್ಟು ಕಾಂಗ್ರೆಸ್ಗೆ ಈ ಎಲೆಕ್ಷನ್ ಈ ಎಲೆಕ್ಷನ್ ಕಮಿಷನರ್ ಯಾವಾಗ ಬಂದ್ರು ಯಾರು ಯಾರು ಬಂದ್ರು ದ್ನಗೇಶ್ವರ ಬಾಬಾ ಎನ್ ಬಂದರು ಅವರಿಂದ ಅವ್ರಿಗೆ ಸಹಕಾರ ಆಗ್ತದ ಅದಕ್ಕೆ ನಾವ್ ಪ್ರೂಫ್ ಕೊಡ್ತೇವ ಅಲ್ರಿ ನೀವೇಳದು ಪಾರ್ಲಿಮೆಂಟ್ ಚುನಾವಣೆ ಆಯ್ತು ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಮಹಾರಾಷ್ಟ್ರದಲ್ಲಿ ಮತ್ತು ಚುನಾವಣೆ ಬಂತು ಐದು ತಿಂಗಳಿಂದ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗಿ ಸಾಧ್ಯ ಇದೆಯಾ ಇಷ್ಟೆಲ್ಲ ಅನುಭವ ಇದೆಯಲ್ಲ ರಾಜಕಾರಣ ನಿಮಗೂ ಅನುಭವ ಇದೆ ನಿಮಗೂ ಅನುಭವ ಇದೆಯಲ್ಲ ರಾಜಕಾರಣ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಮಗೂ ಅನುಭವ ಇದೆ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸುವಿನಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಈ ನಾಯವಾಗ ಸೋಲ್ತದೆ ಇಲ್ಲಿ ಬಿ ಜೆ ಪಿ ಸೋಲ್ತೈತೆ ಐದೇ ತಿಂಗಳ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ ಬಿ ಜೆ ಪಿ ಗೆಲ್ತಂದ್ರೆ ಅರ್ಥ ಏನು ಅಂದರೆ ಯಾರಿಗೆ ಸೋಲ್ಸಿದ್ರು ಜನ ಪಾರ್ಲಿಮೆಂಟ್ನಲ್ಲಿ ಈ ದೇಶದ ಪ್ರಧಾನಮಂತ್ರಿ ಅಂತ ಯಾರು ಹೇಳಿದ್ರು ಬಿ ಜೆ ಪಿರು ಹೇಳಿದರು ಜನ ಹೇಳಿದ್ರು ಅದೇ ಆರು ತಿಂಗಳನ್ನಾಗೆ ಮತ್ತೆ ಜನ ಪ ಮೋದಿ ಸಾಹೇಬ್ರು ಬೇಕಂತ ಅಸೆಂಬ್ಲಿಗೆ ಹೇಳ್ತದ ನಾನು ಕೇಳ್ತಕ್ಕಂಥ ಪ್ರಶ್ನೆ ಬಿಹಾರ ಅಲ್ರಿ ಇಷ್ಟೆಲ್ಲಾ ಹೇಳ ಕೂಡ ಮತ್ ನೀವ್ ಈಗ ಬಿಹಾರದ ಚುನಾವಣೆ ರಾಜ್ಯದ ಎಲ್ಲಾ ಸಚಿವರಿಗೆ ನಡಕ ಶುರು ಆಗಿದೆ ಹಿಂಗೇ ಇದೀವಿ ಅಲ್ಲ ಅದೇ ಯಾಕಂದ್ರೆ ವೋಟ್ ಮೇಲೆ ಎಲೆಕ್ಷನ್ ಕಮಿಷನ್ ಅಲ್ಲಿ ಬಹಳ ನಂಬಿಕೆ ಇದೆ ಅಂದ್ರೆ ಜನರ ಮೇಲೆ ಜನರ ಮೇಲೆ ನಂಬಿಕೆ ಶೇರ್ ಅಷ್ಟೇ ಇದೆ ಅಲ್ರಿ ಈಗ ನೋಡ್ರಿ ಒಂದ್ ಕಮ್ಮಿಂಗ್ ಮೆಜಾರಿಟಿ ಬಂದ್ರೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕಿಲ್ಲ ಇನ್ನೂರು ಸೀಟು ಇನ್ನೂರು ಇಪ್ಪತ್ತು ಸೀಟ್ನಲ್ಲಿ ಇನ್ನೂರ ನಲ್ವತ್ತು ಸೀಟ್ನಲ್ಲಿ ಇನ್ನೂರು ಸೀಟ್ ಮದ್ಮೇಲೆ ಕಳೆದ ಚುನಾವಣೆಗೆ ಓಟ್ ಶೇರ್ನ ಜಾಸ್ತಿ ಆಗ್ಬೇಕು ಓಟ್ ಶೇರ್ ಸೇಮ್ ಇದೆಯಲ್ಲ ಓಟ್ ಶೇರ್ ಸೇಮ್ ಇದ್ದು ಯಾಕೆ ನೀವು ಜಾಸ್ತಿ ಗೆಲ್ತೀರ ಅಂತಂದ್ರೆ ಇರ್ತಕ್ಕಂಥ ಅರವತ್ತೈದು ಲಕ್ಷ ಓಟ್ ತೆಗೆದು ಬಿಟ್ಟಿದ್ರೆ ಹೊರಗಡೆ ಇದು ಕಾಣ್ತಲ್ರಿ ಮೇಲ್ನೋಟಕ್ಕೆ ಕಾಣ್ತತ್ತಲ್ರಿ ಚುನಾವಣಾ ಆಯೋಗ ಮುಂದಿಟ್ಕೊಂಡು ರಾಜ್ಯದಲ್ಲಿ ಎಲ್ಲ ರಾಜ್ಯದಲ್ಲಿ ಗೆಲ್ತಾ ಇದಾರೆ ಚುನಾವಣಾ ಆಯೋಗದವರು ಅವರು ಪ್ರಾರಂಭ ಮಾಡಿದಾಗ ಕೇವಲ ಮತ್ತೆ ಮತ್ತ ಮೂರು ಲಕ್ಷ ಓಟ್ ಜಾಸ್ತಿ ಆಯ್ತದ ನೋಡಿದಿರ್ತಾನೆ ಅಲ್ಲಿ ನೋಡಿದಿರ್ಲೋ ಮೂರು ಲಕ್ಷ ಓಟ್ ಡಿವೈಡೆಡ್ ಬೈ ಇನ್ನೂರ ಆಯ್ತಪ್ಪ ಒಂದೊಂದು ಕಾನ್ಸ್ಟೆನ್ಸಿಗೆ ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಓಟ್ ಆಯ್ತು ಇಪ್ಪತ್ತು ಸಾವಿರ ಓಟು ರಾತ್ರಿ ರಾತ್ರಿ ಐದಲ್ಲ ಚಾರ್ಜ್ ಜಾಸ್ತಿ ಆಗ್ಬಿಡತ್ತ ಮೂರು ಲಕ್ಷ ಓಟ್ಗಳು ಜಾಸ್ತಿ ಆಗ್ಬಿಡ್ತಾವ ನೀವು ನೀವು ಅಲ್ಲ ಬ್ಯಾಲೆಟ್ ಪೇಪರ್ ಅಲ್ಲ ನೀವೇನು ಪಿ ಎನ್ ಪ್ಯಾಡ್ ಇದೆ ಆ ಬಿಡ್ರಿ ಕೈಗೆ ನೀವು ಬಹಳ ದೊಡ್ಡ ವಿಶ್ವಗುರು ನಿಮಗೆ ಭಾಳ ಧೈರ್ಯ ಇದ್ರೆ ನೀವು ಪಾರದರ್ಶಕತೆ ಇದ್ರೆ ಮಾಡಿಬಿಡಲ್ಲ ಅದನ್ನ ಇಷ್ಟೆಲ್ಲ ಅನುಮಾನ ಆಗಬೇಕು